ಮನುಷ್ಯ ಮನಸ್ಸು ಮಾಡಿದರೆ ಜೀವನದಲ್ಲಿ ಏನು ಬೇಕಾದರೂ ಸಾಧಿಸಬಹುದು. ಅಸಾಧ್ಯ ಅನ್ನೋದು ಏನೂ ಇಲ್ಲ. ಸಾಧಿಸುವಂಥ ಮನಸ್ಸಿರಬೇಕು ಅಷ್ಟೇ. ಯಾವತ್ತೂ ಪರರನ್ನು ನೋಡಿ ಬದುಕಬಾರದು. ನಮಗೆ ಏನು ಸರಿ ಅನಿಸುತ್ತದೆಯೋ ಹಾಗೆ ಬದುಕೋದಕ್ಕೆ ಪ್ರಯತ್ನ ಪಡಬೇಕು. ದೇವರು ನಮಗೆ ಸುವರ್ಣ ಅವಕಾಶ ಕೊಟ್ಟಿದ್ದಾನೆ, ಮನುಷ್ಯನಾಗಿ ಹುಟ್ಟಿಸಿದ್ದಾನೆ. ಸರಿ ತಪ್ಪು, ಒಳ್ಳೆಯದು ಕೆಟ್ಟದು ಎಲ್ಲದರ ಜ್ಞಾನವನ್ನು ನೀಡಿದ್ದಾನೆ. ನನ್ನ ಹತ್ತಿರ ಅದು ಇಲ್ಲ, ಇದು ಇಲ್ಲ, ನಾನು ತುಂಬಾ ಬಲಹೀನನು ಅಂತ ನಮ್ಮನ್ನು ನಾವು ನಮ್ಮ ದೃಷ್ಟಿಯಲ್ಲಿ ಕೀಳಾಗಿ ಕಾಣಬಾರದು. ಹಾಗೂ ಯಾವತ್ತೂ ನಿರಾಸೆಯಿಂದ ಬದುಕಬಾರದು. ಬದುಕಿದ್ದು ಸತ್ತಂತೆ ಬದುಕೋದಕ್ಕಿಂತ ಸತ್ತ ಮೇಲೂ ಜೀವಿಸುವ ಹಾಗೆ ಬದುಕಬೇಕು. ಸಾವು ಸೋಲಿನ ಬಗ್ಗೆ ಭಯ ಬೀಳದಂತೆ ಧೈರ್ಯವಾಗಿ ಎಲ್ಲವನ್ನು ಎದುರಿಸುತ್ತಾ ಬದುಕಬೇಕು. ಆವಾಗಲೇ ಜೀವನದಲ್ಲಿ ಏನಾದರೂ ಸಾಧಿಸೋದಕ್ಕೆ ಸಾಧ್ಯವಾಗುತ್ತದೆ. ಏನಂತೀರ? ನಮಸ್ಕಾರ ಹಾಗೂ ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.